ಮಾರ್ಕೆಟ್ನಲ್ಲಿ ಸಿಗೋ ಪ್ರೋಟೀನ್ ಪೌಡರ್ ಬೇಡ, ಮನೆಯಲ್ಲೇ ನ್ಯಾಚುರಲ್ ಆಗಿ 7 seeads proteinpowder ಮಾಡೋದು ಹೇಗೆ ಗೊತ್ತಾ? ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆಯಾ? ಸ್ಕಿನ್ ತುಂಬ ಡಲ್ ಆಗಿದೆಯಾ? ಎನರ್ಜಿ ಕಮ್ಮಿ ಅನ್ನಿಸ್ತಾ ಇದೆಯಾ? ಈ 7 ಸೀಡ್ಸ್ ಬಳಸ್ಕೊಂಡು ಮಾಡಿರುವಂಥ ಈ ಪ್ರೋಟೀನ್ ಪೌಡರನ್ನು ನಾವು ದಿನ ಕುಡಿಯೋದ್ರಿಂದ ಇದೆಲ್ಲ ಸಮಸ್ಯೆಗಳಿಂದ ನಾವು ಮುಕ್ತಿ ಪಡಿಬೋದು. ಕೆಮಿಕಲ್ ಪ್ರೋಟೀನ್ ಪೌಡರ್ನ ತಗೊಳ್ಳೋದಕ್ಕಿಂತ ಈ ಒಂದು ನ್ಯಾಚುರಲ್ ಆಗಿ ಸಿಗುವಂಥ 7 ಸೀಡ್ಸ್ಗಳನ್ನ ಬಳಸ್ಕೊಂಡು ಉಪಯೋಗಿಸ್ಕೊಂಡಿರುವಂಥ ಪ್ರೋಟೀನ್ ಪೌಡರ್ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಮಾಡಿರುವಂಥ healthy 7 seeds protein powder ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. ನ್ಯಾಚುರಲ್ ಹೆಲ್ತ್ ಟಿಪ್ ಇಷ್ಟ ಆದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಪ್ರೋಟೀನ್ ಪೌಡರನ್ನು ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋವರೆಗೂ ಕೂಡ ಎಲ್ಲರೂ ಯೂಸ್ ಮಾಡ್ಬೋದು. ಮೊದಲನೇದಾಗಿ ಪಂಪ್ಕಿನ್ ಸೀಡ್ಸ್ ಬಗ್ಗೆ ಹೇಳಬೇಕಂತಂದರೆ ಕುಂಬಳಕಾಯಿ ಬೀಜ ಅಂತ ಕರೀತಾರೆ. ಇದರಲ್ಲಿ ಜಿಂಕು ಮತ್ತು ಮೆಗ್ನೀಷಿಯಮ್ ರಿಚ್ ಆಗಿರುತ್ತೆ. ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ, ಇಮ್ಯುನಿಟಿ ಪವರ್ನ ಹೆಚ್ಚಿಗೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ ಮತ್ತು ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗೆ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗೋದನ್ನು ನಿಯಂತ್ರಣ ಮಾಡುತ್ತೆ. ಕೂದಲು ಮತ್ತು ಚರ್ಮಕ್ಕೆ ಒಂದೊಳ್ಳೆ ಆರೋಗ್ಯವನ್ನು ಕೊಡುತ್ತೆ. ಹಾಗೆ weightloss ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇದರಲ್ಲಿ ನಾರಿನಂಶ ಹೆಚ್ಚಾಗಿರುತ್ತೆ, ಹೊಟ್ಟೆ ತುಂಬಿರುವಂಥ ಅನುಭವ ಆಗುತ್ತೆ. ಚಿಯಾ ಸೀಡ್ಸು ಇದರಲ್ಲಿ ಪ್ರೋಟೀನು, ಫೈಬರು ಮತ್ತು ಒಮೆಗಾ-3 ಕೊಬ್ಬಿನ ಅಂಶಗಳು ಹೆಚ್ಚಾಗಿರೋದ್ರಿಂದ weightloss ಮಾಡೋರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಅತಿಯಾದ ಹಸಿವನ್ನು ಕಡಿಮೆ ಮಾಡಿ ಹೊಟ್ಟೆ ತುಂಬಿರುವಂಥ ಅನುಭವನ ಕೊಡೋದ್ರಿಂದ ತೂಕ ನಿರ್ವಹಣೆಗೆ ತುಂಬ ಸಹಾಯ ಆಗುತ್ತೆ. ಹಾಗೆ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಯಾಕೆಂದರೆ ಇದರಲ್ಲಿರುವಂಥ ಒಮೆಗಾ-3 ಕೊಬ್ಬಿನ ಆಮ್ಲಗಳು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ. ಯಾಕೆಂದರೆ ಇದರಲ್ಲಿ ನಾರಿನಂಶ ಹೆಚ್ಚಾಗಿರೋದ್ರಿಂದ. ಹಾಗೆ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಯಾಕೆಂದರೆ ಕ್ಯಾಲ್ಸಿಯಮು, ಮೆಗ್ನೀಷಿಯಮು ಮತ್ತು ರಂಜಕ ಇದರಲ್ಲಿ ಹೆಚ್ಚಾಗಿರುತ್ತೆ. ಹಾಗೆ ರಕ್ತದಲ್ಲಿರುವಂಥ ಇನ್ಸುಲಿನ್ ಮಟ್ಟವನ್ನು ಇದು ಟೈಪ್ 2 ಮಧುಮೇಹ ಹೊಂದಿದವರಿಗೆ ಸಹಕಾರಿಯಾಗುತ್ತೆ. ಹಾಗೆ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಲ್ಲಂಗಡಿ ಬೀಜ, ವಾಟರ್ ಮೆಲನ್ ಸೀಡ್ಸು ಇದು ಮಧುಮೇಹ ಬರ್ದಲೇ ಇರೋ ರೀತಿ ತಡೆಯುತ್ತೆ. ಒಂದು ವೇಳೆ ಬಂದಿರೋರಿಗೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಆಗದೇ ಇರೋ ರೀತಿ ತಡೆಯುತ್ತೆ. ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಮೆಗ್ನೀಷಿಯಂ ಮತ್ತು ಉತ್ತಮ ಕೊಬ್ಬುಗಳು ಹೆಚ್ಚಾಗಿರೋದ್ರಿಂದ ಮೂಳೆಗಳ ಬಲವರ್ಧನೆಗೆ ಸಹಾಯ ಮಾಡುತ್ತೆ. ಇದರಲ್ಲಿ ತಾಮ್ರ ಮತ್ತು ಮ್ಯಾಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ ಮತ್ತು ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಇದರದ್ದು ಮತ್ತು ಪ್ರೋಟೀನ್ ತುಂಬ ಹೆಚ್ಚಾಗಿರುತ್ತೆ. ತ್ವಚೆ ಮತ್ತು ಕೂದಲಿನ ಆರೈಕೆಗೆ ಇದು ತುಂಬಾ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲಗಳು ಹೆಚ್ಚಾಗಿರುತ್ತೆ. ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ ಅಂತಾರೆ. ಇದರಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಸ್, ಕೊಬ್ಬಿನ ಅಂಶ, ಫೈಬರು, ಪ್ರೋಟೀನು ಹೆಚ್ಚಾಗಿರುತ್ತೆ. ಅದರಿಂದಾಗಿ ಇದು weightloss ಮಾಡೋರಿಗೆ ಸ್ಕಿನ್ ಗ್ಲೋ ಆಗೋದಕ್ಕೆ ಮತ್ತು hairgrowth ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಹಾಗೆ ಡೈಜೆಷನನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಫೈಬರು ಇದರಲ್ಲಿ ಹೆಚ್ಚಾಗಿರೋದ್ರಿಂದ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಒಮೆಗಾ-3 ಕೊಬ್ಬಿನಾಮ್ಲಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಮಹಿಳೆಯರಲ್ಲಿ ಬರುವಂಥ ಋತುಚಕ್ರದ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ಸೀಸಮ್ ಸೀಡ್ಸ್ ಅಂತ ಕರೀತಾರೆ. ಇದರಲ್ಲಿ ಪ್ರೋಟೀನು, ಕ್ಯಾಲ್ಸಿಯಮು, ಫೈಬರು ತುಂಬ ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯಕರವಾದಂಥ ಕೊಬ್ಬಿನಾಂಶಗಳು ಹೆಚ್ಚಾಗಿರುತ್ತೆ ಇದರಲ್ಲಿ. ಮತ್ತು ಮೇಯ್ನಾಗಿ ಎಳ್ಳು ಮೂಳೆಗಳ ಬಲವರ್ಧನೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಕೆಲವೊಬ್ಬರಿಗೆ ಮೂಳೆಗಳ ಪ್ರಾಬ್ಲಮ್ಮು ತುಂಬ ಇರುತ್ತಲ್ಲ, ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಡೈಜೆಷನ್ ಪ್ರಾಬ್ಲಮ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ನಾರಿನಂಶ ಹೆಚ್ಚಾಗಿದೆ. ಹಾಗೆ ಚರ್ಮ ಮತ್ತು ಕೂದಲಿಗೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ವಿಟಮಿನ್ ಇ ಮತ್ತು ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿದೆ. ಮತ್ತು ಎಳ್ಳೆಣ್ಣೆ ಮಸಾಜನ್ನು ಮಾಡೋದ್ರಿಂದ ಕೂದಲು ಮತ್ತು ಚರ್ಮ ಎರಡಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಯಾಕೆಂದರೆ ಇದರಲ್ಲಿ ಲಿಗ್ನಾನ್ಸ್ ಎಂಬ ಒಂದು ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂಥ, ರಕ್ತದೊತ್ತಡವನ್ನು ನಿರ್ವಹಣೆ ಮಾಡುವ ಅಂಶ ಇದರಲ್ಲಿ ಹೆಚ್ಚಾಗಿರುತ್ತೆ. ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ ಅಂತ ಕರೀತಾರೆ. ಹೃದಯದ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೆಯದು. ರಕ್ತದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಇದು ಕಡಿಮೆ ಮಾಡುತ್ತೆ. ಹಾಗೆ ವಿಟಮಿನ್ ಇ ಹೆಚ್ಚಾಗಿರೋದ್ರಿಂದ ಕೂದಲು ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಹಾಗೆ ಮುಖದಲ್ಲಾಗುವಂಥ ಮೊಡವೆಗಳನ್ನು ಇದು ಕಡಿಮೆ ಮಾಡುತ್ತೆ. ಪ್ರೋಟೀನ್ ಮತ್ತು ಫೈಬರ್ ಹೆಚ್ಚಾಗಿರೋದ್ರಿಂದ ತೂಕವನ್ನು ಕಡಿಮೆ ಮಾಡಬೇಕು ಅನ್ನೋರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಸಿವು ಆಗೋದನ್ನು ತಡೆಯುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಸತು ಮತ್ತು ಸೆಲೇನಿಯಂ ಅನ್ನೋದು ಇದರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಉರಿಯೂತ ಮತ್ತು ನೋವುಗಳನ್ನು ನಿವಾರಣೆ ಮಾಡುತ್ತೆ. ಅಂದರೆ ಸಂಧಿವಾತ, ಸ್ನಾಯುಗಳ ನೋವಿನಿಂದ ಬಳಲ್ತಾ ಇರೋರಿಗೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಉರಿ ಮತ್ತು ಊತ ಎರಡನ್ನೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡುತ್ತೆ. ಅಂದರೆ ರಕ್ತದಲ್ಲಿರುವಂಥ ಸಕ್ಕರೆ ಮಟ್ಟವನ್ನು ಸಮತೋಲನ ಮಾಡೋಕ್ಕೆ ಇದು ತುಂಬ ಸಹಾಯ ಆಗುತ್ತೆ. ಹಾಗೆ ಮೆಗ್ನೀಷಿಯಮ್ ಮತ್ತು ಖನಿಜ ಹೆಚ್ಚಾಗಿರೋದ್ರಿಂದ ಮೂಳೆಗಳಿಗೆ ಇದು ತುಂಬಾ ಒಳ್ಳೆಯದು. ಸಬ್ಜಾ ಶೀಡ್ಸ್, ಬೇಸಿಲ್ ಸೀಡ್ಸ್ ಅಂತ ಕರೀತಾರೆ. ಇದಕ್ಕೆ ಕಾಮಕಸ್ತೂರಿ ಬೀಜ ಅಂತ ಕೂಡ ಕರೀತಾರೆ, ತುಳಸಿ ಬೀಜ ಅಂತ ಕೂಡ ಕರೀತಾರೆ. ಪ್ರಯೋಜನ ಏನಂತಂದ್ರೆ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಅಂದರೆ ಸಬ್ಜಾ ಬೀಜಗಳನ್ನು ಸ್ವಲ್ಪ ನೀರಲ್ಲಿ ನೆನೆಸಿ ಕುಡಿಯೋದ್ರಿಂದ ನಮಗೆ ಸಿಗುವಂಥ ಬೆನಿಫಿಟ್ ತುಂಬಾ ಇದೆ. ಸೊ ನಮ್ಮ ದೇಹದಲ್ಲಿ ಉಷ್ಣತೆಯನ್ನು ತಕ್ಷಣ ಕಡಿಮೆ ಮಾಡಿ ಬೇಸಿಗೆ ಶಾಖದಿಂದ ಪರಿಹಾರ ನೀಡುತ್ತೆ. ಹಾಗೆ weightloss ಮಾಡೋರಿಗೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಫೈಬರ್ ಹೆಚ್ಚಾಗಿರುತ್ತೆ. ಹಾಗೆ ಡೈಜೆಷನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಮಲಬದ್ಧತೆ ಅಥವಾ ಹೊಟ್ಟೆ ಉಬ್ಬರ, ಅಸಿಡಿಟಿ ಇದನ್ನು ಕಡಿಮೆ ಮಾಡುತ್ತೆ. ಹಾಗೆ ರಕ್ತದಲ್ಲಿ ಇರುವಂಥ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಮೂತ್ರನಾಳದ ಸೋಂಕನ್ನು ಇದು ಆಗದೇ ಇರೋ ರೀತಿ ತಡೆಯುತ್ತೆ. ಕೂದಲು ಮತ್ತು ಚರ್ಮದ ಆರೈಕೆಗೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಕಬ್ಬಿಣ ಮತ್ತು ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ. ಜೊತೆಗೆ ನರಮಂಡಲದಲ್ಲಿ ಆಗುವಂಥ ಸ್ಟ್ರೆಸ್ ಲೆವೆಲನ್ನು ಇದು ಕಡಿಮೆ ಮಾಡುತ್ತೆ. ಅಂದರೆ ನರಮಂಡಲವನ್ನು ಶಾಂತಗೊಳಿಸೋ ಗುಣ ಇದಕ್ಕೆ ಹೆಚ್ಚಾಗಿದೆ. ಒತ್ತಡವನ್ನು ನಿವಾರಣೆ ಮಾಡುತ್ತೆ. ಬೇಸಿಗೆ ಕಾಲದಲ್ಲಿ ಯಾವ್ಯಾವುದೋ ಕೆಮಿಕಲ್ ಜ್ಯೂಸ್ಗಳನ್ನ ಕುಡಿಯೋದ್ರ ಬದಲಾಗಿ ಈ ಸಬ್ಜಾ ಶೀಡ್ಸನ್ನು ನೆನೆಸಿ ಆ ನೀರನ್ನು ಕುಡಿಯೋದ್ರಿಂದ ದೇಹವನ್ನು ತಂಪು ಮಾಡುತ್ತೆ. ಅಥವಾ ಈ proteinpowder ಮೂಲಕ ತಗೊಳ್ಳೋದ್ರಿಂದ ಕೂಡ ದೇಹವನ್ನು ತಂಪಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವಾ ಈ 7 ಸೀಡ್ಸ್ಗಳ ಬೆನಿಫಿಟ್ನನ್ನು? ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಇದರಲ್ಲಿ ಇನ್ನೂ ಒಂದು 2-3 ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಇದು ಕೂಡ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇಂತಹ ನ್ಯಾಚುರಲ್ ರೆಸಿಪಿ ಅಥವಾ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಇದ್ದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಒಂದು 1/4 ಸ್ಪೂನಷ್ಟು ಮೆಣಸನ್ನು ಯೂಸ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಮೆಣಸಿನಲ್ಲಿ ಪೈಪರಿನ್ ಅನ್ನೋ ಒಂದು ಅಂಶ ಇರೋದ್ರಿಂದ ಹೊಟ್ಟೆಯಲ್ಲಿ ಎಂಜೈಮ್ಸನ್ನು ಹೆಚ್ಚಿಸಿ ಆಹಾರ ಚೆನ್ನಾಗಿ ಜೀರ್ಣ ಆಗೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ದೇಹಕ್ಕೆ ಪ್ರೋಟೀನ್ ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲ ಬೇಗ ಅಬ್ಸರ್ವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರುತ್ತೆ ಮತ್ತು ದೇಹದಲ್ಲಿ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಮೇಯ್ನಾಗಿ ಸೀಡ್ಸ್ ಹೆವಿ ಇರೋದ್ರಿಂದ ಡೈಜೆಷನ್ ಆಗೋಕ್ಕೆ ಈ ಒಂದು ಮೆಣಸು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಹೊಟ್ಟೆಯಲ್ಲಿರುವಂಥ ಗ್ಯಾಸನ್ನು ಕಡಿಮೆ ಮಾಡುತ್ತೆ. ಆದರೆ ಮೆಣಸನ್ನು ಹೆಚ್ಚಿಗೆ ಹಾಕಬಾರ್ದು. ಜೊತೆಗೆ ಕೆಮ್ಮು ಮತ್ತು ಪದೇ ಪದೇ ಕಫ ಆಗ್ತಾ ಇರುತ್ತಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಮಕ್ಕಳಿಗೆ ಉಪಯೋಗ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸು ಜೀರಿಗೆ. ಜೀರಿಗೆನ ನಾನೊಂದು ಅರ್ಧ ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಒಂದು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಐರನ್ ರಿಚ್ ಆಗಿರೋದ್ರಿಂದ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ, ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ ಮತ್ತು ಬ್ಲಡ್ ಶುಗರನ್ನು ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಡೈಜೆಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ, ಹೊಟ್ಟೆ ಉಬ್ಬರ, ಗ್ಯಾಸ್ ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದರಿಂದಾಗಿ ಪ್ರೋಟೀನ್ ಪೌಡರ್ಗೆ ಒಂದು ಅರ್ಧ ಸ್ಪೂನ್ ಹಾಕೋದ್ರಿಂದ ಟೇಸ್ಟ್ ಮತ್ತು ಆರೋಗ್ಯದ ಬೆನಿಫಿಟ್ಸ್ ಹೆಚ್ಚು ಸಿಗುತ್ತೆ. ಏಲಕ್ಕಿ ಈ ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸ್ನ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಸೀಡ್ಸ್ ಪೌಡರ್ಗೆ ಒಂದು ನ್ಯಾಚುರಲ್ ಫ್ಲೇವರ್ ಕೊಡುತ್ತೆ ಮತ್ತು ಕೆಲವೊಬ್ಬರಿಗೆ ಬಾಯಿ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಸ್ಮೆಲ್ಲನ್ನು ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಡೈಜೆಷನ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡುತ್ತೆ. ಮತ್ತು ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮು, ಹೊಟ್ಟೆ ಭಾರ ಅನಿಸ್ತಿರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ದೇಹದಲ್ಲಿರುವಂಥ ವಿಷಕಾರಿ ಅಂಶನ ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಡಿಟಾಕ್ಸ್ ಆಗಿ ಇದು ಹೆಲ್ಪ್ ಮಾಡುತ್ತೆ. ಅದರಿಂದಾಗಿ 2 ಏಲಕ್ಕಿಯನ್ನು ಬಳಸಿರುವಂಥದ್ದು, ಜಾಸ್ತಿ ಕೂಡ ಹಾಕಬಾರ್ದು. ಇನ್ನೊಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಇದೆ, ಅದನ್ನು ಫುಲ್ ಲಾಸ್ಟಲ್ಲಿ ಹಾಕ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ. ನಾವು ಎಲ್ಲವುದು ಕೂಡ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಗ್ಯಾಸ್ ಆನ್ ಮಾಡ್ಕೊಂಡಿರಲಿಲ್ಲ, ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದಕ್ಕೋಸ್ಕರ. ಮತ್ತು ಸೀಡ್ಸ್ನ ಯಾವುದೇ ಕಾರಣಕ್ಕೂ ಜಾಸ್ತಿ ಉರಿಬಾರ್ದು. ನಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನಾವು ಈ ಥರ ಮುರಿದಾಗ ಟಕ್ ಅಂತ ಕಟ್ಟಾಗಬೇಕು, ಇಲ್ಲ ಅಂತಂದರೆ ಅದಷ್ಟು ರೋಸ್ಟ್ ಆಗಿಲ್ಲ ಅಂತ. ಮತ್ತು ಇದನ್ನು 2ರಿಂದ 3 ನಿಮಿಷ ಅಷ್ಟೇ ನಾವು ಡ್ರೈ ರೋಸ್ಟ್ ಮಾಡಬೇಕು, ಮತ್ತು ಸಣ್ಣ ಉರಿನಲ್ಲಿ ಮಾಡಬೇಕು. ನಾವು ಜಾಸ್ತಿ ಡ್ರೈ ರೋಸ್ಟ್ ಮಾಡ್ತು ಅಂತಂದರೆ ಇದರಲ್ಲಿರುವಂಥ ಪೋಷಕಾಂಶಗಳನ್ನು ಅದು ಕಳೆದುಕೊಳ್ಳುತ್ತೆ, ಮತ್ತು ನಾವು ಅದನ್ನು ತೊಗೊಂಡ್ರೂ ವೇಸ್ಟ್ ಆಗುತ್ತೆ. ಜಸ್ಟ್ ಅದು ಸ್ವಲ್ಪ ಬಿಸಿ ಆಗಬೇಕು, ಜಸ್ಟ್ ಅದು ಸ್ವಲ್ಪ ಕ್ರಿಸ್ಪಿನೆಸ್ ಆಗಬೇಕು, ಅಷ್ಟು ಮಾತ್ರನೇ ನಾವು ಹುರ್ಕೊಳ್ಬೇಕು. ಫೈನಲ್ ಇಂಗ್ರೀಡಿಯೆಂಟ್ಸ್, ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸ್ ಇದು ಒಣಶುಂಠಿ. ಒಣಶುಂಠಿಯನ್ನು ಯಾಕೆ ನಾನು ಈ ಪ್ರೋಟೀನ್ ಪೌಡರ್ಗೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಗಂಟ್ಲಲ್ಲಾಗುವಂಥ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ. ಅಂದರೆ ಕೋಲ್ಡ್ ಮತ್ತು ಕಾಫ್ ಎರಡಕ್ಕೂ ಕೂಡ ಒಂದು ಒಳ್ಳೆ ರಿಲೀಫ್ ಅಂತಲೇ ಹೇಳ್ಬೋದು. ಹಾಗೆ ದೇಹದಲ್ಲಿ ಉಷ್ಣಾಂಶವನ್ನು ಜಾಸ್ತಿ ಮಾಡಿ ಫ್ಯಾಟ್ ಬರ್ನಿಂಗ್ ಆಗೋಕೆ ಹೆಲ್ಪ್ ಮಾಡುತ್ತೆ. ಡೈಜೆಷನ್ಗಂತೂ ತುಂಬಾ ಒಳ್ಳೆಯದು. ಹಾಗೆ ದೇಹದಲ್ಲಾಗುವಂಥ ನೋವು, ಉರಿಯೂತಗಳನ್ನು ಕಡಿಮೆ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟರ್ ಆಗಿ ಇದು ಸಹಾಯ ಮಾಡುತ್ತೆ. ಮೇಯ್ನ್ ಆಗಿ ಇದು ಮಾರ್ನಿಂಗ್ ಡ್ರಿಂಕ್ ವಾರ್ಮ್ ಎಫೆಕ್ಟ್ ಕೊಡುತ್ತೆ ಮತ್ತು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೈಜೆಷನ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿದ್ರಲ್ವಾ, ಈ 7 ಸೀಡ್ಸ್ ಮತ್ತು ಈ ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸ್ನ ನಾನು ಯಾಕೆ ಯೂಸ್ ಮಾಡಿದ್ದೀನಿ ಅನ್ನೋದ್ರ ಬೆನಿಫಿಟ್ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ಡ್ರೈ ರೋಸ್ಟ್ ಮಾಡಿದ್ದೀವಲ್ವ, ಎಲ್ಲದನ್ನು ಕೂಡ ಮಿಕ್ಸಿಲಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಪುಡಿ ತುಂಬ ದಪ್ಪನಾಗೂ ಬೇಡ, ತುಂಬ ಸ್ಮೂತಾಗೂ ಬೇಡ. ನಿಮಗೆ ನೋಡ್ಕೊಂಡು ಮಾಮೂಲಿ ನಮಗೆ ಬಾದಾಮ್ ಪೌಡ್ರು ಎಲ್ಲ ಬರುತ್ತಲ್ವ, ಅಷ್ಟು ಥಿಕ್ನೆಸ್ ಆದರೆ ಸಾಕು. ಈ ಥರ ಪೌಡರ್ ಮಾಡಿ ಇಟ್ಕೊಂಡ್ರೆ ನೀವು ತುಂಬ ದಿನದವರೆಗೂ ನೀವು ಯೂಸ್ ಮಾಡ್ಬೋದು. ನಾನು ಇದನ್ನ ಸ್ವಲ್ಪ ಕ್ವಾಂಟಿಟಿಲಿ ಅಷ್ಟೇ ನಾನು ಮಾಡಿರುವಂಥದ್ದು. ನೀವು ಬೇಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಬೋದು. ನಾನು ಇದು ತರಿಸಿದ್ದು 50-50 ಗ್ರಾಮ್ ಅಷ್ಟು ಇದೆ ಅಷ್ಟೇ ಇದು. ಅದರಲ್ಲಿ ನಾನು ಒಂದೊಂದು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಅಷ್ಟೇ ನಾನು ಯೂಸ್ ಮಾಡಿರುವಂಥದ್ದು. ಇದು ನನಗೆ ಒಂದು ವಾರದಿಂದ ಒಂದು 10 ದಿವಸದವರೆಗೂ ನನಗೆ ಇದು ಯೂಸ್ ಆಗುತ್ತೆ. ಬಟ್ ನನ್ನ ಮನೇಲಿ ಮಕ್ಕಳು ಕುಡಿತಾರೆ, ನಾನು ಮತ್ತು ಹಸ್ಬೆಂಡ್ ಕುಡಿಯೋದ್ರೆ 1 ವೀಕ್ ಕರೆಕ್ಟಾಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಮತ್ತು ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇರುತ್ತೆ. ಖಂಡಿತ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಮೇಯ್ನಾಗಿ ಪ್ರೋಟೀನ್ ಪೌಡ್ರು ಯಾರೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಮಾಡುವಂಥ ವಿಧಾನ ಇದು. ನನಗೆ ಮೇಯ್ನಾಗಿ ಹೇಳಬೇಕು ಅಂತಂದರೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನಗೆ ಹೇರ್ ಫಾಲ್ ಮೇಯ್ನಾಗಿ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು ಈ ನಡುವೆ. ಬಟ್ ನನಗೆ ಹೇರ್ ಫಾಲ್ ಎಷ್ಟು ಬೇಗ ಕಡಿಮೆ ಆಗಿದೆ ಅಂದರೆ, ಪ್ರೋಟೀನ್ ಪೌಡರ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತು ಫ್ಲಾಕ್ಸ್ ಸೀಡ್ಸ್ ಜೆಲ್ನ ನನ್ನ ಹೇರ್ಗೆ ಅಪ್ಲೈ ಮಾಡಿದ್ಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಯಾವ ರೀತಿ ನೀವು ತೊಗೊಳ್ಬೋದು ಅಂತಂದರೆ, ಒಂದು ಗ್ಲಾಸ್ ಬಿಸಿ ನೀರಿಗೆ ಈ ಪ್ರೋಟೀನ್ ಪೌಡರ್ನ ಮಿಕ್ಸ್ ಮಾಡಿ ಕುಡಿಬೋದು. ಇಲ್ಲ ಅಂತಂದರೆ ನೈಟ್ ನೀವು ಒಂದು ಗ್ಲಾಸ್ ತಣ್ಣೀರಿಗೆ ಇದೊಂದು ಸ್ಪೂನ್ ಪ್ರೋಟೀನ್ ಪೌಡರ್ ಹಾಕಿ ನೀವು ಮಾರ್ನಿಂಗ್ ಕೂಡ ಕುಡಿಬೋದು. ಅದು ಕೂಡ ತುಂಬಾ ಒಳ್ಳೆಯದು. ಇದನ್ನು ನೀವು ಡ್ರೈ ಆಗಿ ತೊಗೋಬೇಡಿ ಪೌಡರ್ನ. ಯಾವುದಾದ್ರೂ ಸ್ಮೂತಿಗಳಲ್ಲಿ ಅಥವಾ ಮೊಸರಲ್ಲಿ ಹಾಕೊಳ್ಬೋದು, ಅಥವಾ ಯಾವುದಾದ್ರೂ ಪಲ್ಯಗಳು ಮಾಡಬೇಕಾದ್ರೆ, ಚಪಾತಿ ಮಾಡಬೇಕಾದ್ರೆ, ಇಂಥ ಟೈಮಲ್ಲೆಲ್ಲ ನೀವು ಈ ಪೌಡರ್ನ ಯೂಸ್ ಮಾಡ್ಬೋದು. ಮೇಯ್ನಾಗಿ ಒಟ್ಟು ನಮಗೆ ಪ್ರೋಟೀನ್ ಅಂಶ ನಮ್ಮ ದೇಹಕ್ಕೆ ಸಿಗಬೇಕು, ಮತ್ತು ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಈ ಪ್ರೋಟೀನ್ ಪೌಡರ್ನ ಯಾವುದಾದ್ರೂ ಹೇರ್ ಟೈಟ್ ಒಂದು ಬಾಕ್ಸಲ್ಲಿ ಹಾಕಿಡಿ. ಮತ್ತು ತುಂಬ ಜಾಸ್ತಿನೂ ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಫ್ಲಾಕ್ಸ್ ಸೀಡ್ಸ್ ಹಾಕಿರ್ತೀವಲ್ವ, ಅದೊಂದು ಸ್ವಲ್ಪ ಸ್ಮೆಲ್ ಬರುತ್ತೆ. ಹಾಗಾಗಿ ಫ್ರೆಶ್ ಆಗಿ ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ಮಾಡಿಕೊಂಡು ನೀವು ಬಳಸಿ. ಮತ್ತು ಏನಾದರೂ ಹಾಲಲ್ಲಿ ಕೂಡ ಬಿಸಿ ಬಿಸಿ ಹಾಲಲ್ಲಿ ಒಂದು ಗ್ಲಾಸ್ ಪ್ರೋಟೀನ್ ಪೌಡರ್ ಹಾಕೊಂಡು ಕುಡಿದ್ರೆ ಅದು ಕೂಡ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ನಾನು ಪರ್ಸ್ನಲಿ ಯೂಸ್ ಮಾಡ್ತಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಕ್ಳಿಗೆ ಕೊಡ್ತಾ ಇದ್ದೀರಾ ಅಂದರೆ ಬೇಕಿದ್ರೆ ನೀವು ಶುಗರ್ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಶುಗರ್ ಆ್ಯಡ್ ಮಾಡೋದಿಲ್ಲ, ಆದರೂ ಕೂಡ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಬೆಲೆಗೆ ನನಗೆ ಈ ಒಂದು ಸೀಡ್ ಸಿಕ್ಕಿದ್ದು. ಅಂದರೆ ನಿಯರ್ಲಿ ಒಂದು 25 ರೂಪಾಯಿ ಇರ್ಬೋದು ಅನ್ಸುತ್ತೆ ಒಂದು ಪ್ಯಾಕೆಟು. ನಮ್ಮ ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ಬೋದು ಅಂತಂದರೆ ಖಂಡಿತ ನಾವು ಸೀಡ್ಸ್ ಬಳಸೋದ್ರಲ್ಲಿ ತಪ್ಪೇನಿಲ್ಲ. ಯಾವ್ಯಾವುದಕ್ಕೂ ಏನೇನೋ ಖರ್ಚು ಮಾಡ್ತೀವಿ, ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಸ್ವಲ್ಪ ಹಣವನ್ನು ಸ್ಪೆಂಡ್ ಮಾಡೋದ್ರಲ್ಲಿ ನನಗೆ ತಪ್ಪೇನಿಲ್ಲ. ನೋಡಿ, ನಾನು ಇದನ್ನು ವೆಯ್ಟ್ ಲಾಸಿಗೆ ಅಂತ ಪ್ರೋಟೀನ್ ಪೌಡ್ರ್ ಕೂಡ ಮಾಡಿಕೊಂಡೆ. ಜೊತೆಗೆ ನಾನು ಹೇರ್ ಕೇರ್ಗೆ ಅಂತ ಕೂಡ ನಾನು ಸಪ್ರೇಟಾಗಿ ನಾನು ಫ್ಲಾಕ್ಸ್ ಸೀಡ್ಸನ್ನ ಯೂಸ್ ಮಾಡ್ತೀನಿ. ಮತ್ತು ಮಾಮೂಲಿ ಸಬ್ಜಾ ಸೀಡ್ಸು ಮತ್ತು ಚಿಯಾ ಸೀಡ್ಸ್ ಅದನ್ನ ನೀರಲ್ಲಿ ನೆನೆಸಿ ಕೂಡ ನಾನು ಯೂಸ್ ಮಾಡ್ತೀನಿ. ಸೊ ಎಲ್ಲದನ್ನು ಕೂಡ ಇನ್ನೂ ನೋಡಿ ಎಷ್ಟೆಷ್ಟೊಂದು ಮಿಕ್ಕಿದೆ. ನಿಮ್ಗೆ ಏನಾದರೂ ಇದು ಪ್ರಾಡಕ್ಟ್ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಖಂಡಿತ ಪರ್ಚೇಸ್ ಮಾಡ್ಬೋದು. ನಾನು ತಗೊಂಡಾಗ 153 ಏನೋ ಇತ್ತು, ಇವಾಗ ಒಂದು ಸ್ವಲ್ಪ ಜಾಸ್ತಿ ಆಗಿರ್ಬೋದು ಅಂತ ಅನ್ಸುತ್ತೆ. ಯಾಕೆಂದರೆ ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದಾರಲ್ಲ, ಅದಕ್ಕಾಗಿ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ತುಂಬ ಜನ ನಾನು ಈ ವಿಡಿಯೋ ಹಾಕೋದ್ಮೇಲೆ ತುಂಬ ಜನ ಪರ್ಚೇಸ್ ಮಾಡಿದ್ರು, ಹೇಗೆ ಯೂಸ್ ಮಾಡೋದು ಅಂತ ನಮಗೆ ತಿಳಿಸಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ವಿಡಿಯೋ ಮಾಡಿದೆ. ಗೋಸ್ಕರ ಅಂತ ಪ್ರೋಟೀನ್ ಪೌಡರ್ ಜೊತೆ ಈ ಒಂದು ಸೀಡ್ಸ್ಗಳ ಬೆನಿಫಿಟ್ ನಿಮಗೆ ಗೊತ್ತಾಗಬೇಕು ಅಂತ ನನಗೆ ಗೊತ್ತಿರೋವಷ್ಟು ಹಾಗೆ ಗೊತ್ತಿಲ್ಲದೆ ಇರೋಂಥ ಇನ್ಫಾರ್ಮೇಷನ್ನ ಸರ್ಚ್ ಮಾಡಿ ನಿಮಗೆ ತಲುಪಿಸಿದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಉಪಯೋಗ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಂತಹ ಹೆಲ್ದಿ ವ್ಲಾಗ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟೋ ತನಕ ನಿಮ್ಮ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.